ಅಂದ ಚಂದ, ಎಡರು ತೊಡರು, ಏರುಪೇರು, ಉಡುಗೆ ತೊಡುಗೆ, ಕಪ್ಪ ಕಾಣಿಕೆ, ಗೆಡ್ಡೆ ಗೆಣಸು, ಕಸಕಡ್ಡಿ, ಹಿತಮಿತ, ಜಾತ್ರೆ ಯಾತ್ರೆ, ತೊಳಗು ಬೆಳಗು, ದವಸ ಧಾನ್ಯ, ದುಗುಡ ದುಮ್ಮಾನ, ನೆರೆ ತೆರೆ, ನೆರೆ ಹೊರೆ, ಬಂಧು ಬಳಗ, ಮಕ್ಕಳು ಮರಿ, ಮಾನ ಮರ್ಯಾದೆ, ಅಚ್ಚು ಮೆಚ್ಚು, ಅಕ್ಕ ಪಕ್ಕ, ಅಲ್ಲೋಲ ಕಲ್ಲೋಲ, ಆಚಾರ ವಿಚಾರ, ಆಸ್ತಿ ಅಂತಸ್ತು, ಎಕ್ಕ ಪಕ್ಕ, ಓದು ಬರಹ, ಕನಸು ಮನಸ್ಸು, ಕಟ್ಟು ಕಟ್ಟಲೆ, ಕಾಡು ಮೇಡು, ಕಾಯಿ ಕಸರು, ಗತ್ತು ಗಮ್ಮತ್ತು, ನೀರು ನಿಡಿ, ನೀತಿ ನಿಯಮ, ನಡೆ ನುಡಿ, ನಾಡು ನುಡಿ, ಪಾತ್ರೆ ಪರಡಿ, ಸದ್ದು ಗದ್ದಲ, ಬಟ್ಟೆ ಬರೆ, ಮನೆ ಮಠ, ಗುರು ಶಿಷ್ಯ, ಆಟ ಪಾಠ, ಅತ್ತೆ ಮಾವ, ಸೂರ್ಯ ಚಂದ್ರ, ಉತ್ತರ ದಕ್ಷಿಣ, ಕಲ್ಲು ಮಣ್ಣು, ಹುಟ್ಟು ಸಾವು, ಊಟ ನೀರು, ಕೈ ಕಾಲು, ದಾನ ಧರ್ಮ, ಧೈರ್ಯ ಶೌರ್ಯ, ಇಡ್ಲಿ ಸಾಂಬಾರ್, ಹಬ್ಬ ಹರಿದಿನ, ದೋಸೆ ಚಟ್ನಿ, ಶಾಲೆ ಕಾಲೇಜು, ಖರೀದಿ ಮಾರಾಟ, ಸರಕು ಸೇವೆ, ಸಾಲ ಬಡ್ಡಿ, ಪರೀಕ್ಷೆ ಫಲಿತಾಂಶ, ಬಂದರು ಹಡಗು, ಮೂಳೆ ಸಂಧಿ, ಸಂವಿಧಾನ ಕಾನೂನು, ಚಿಕಿತ್ಸೆ ಚೇತರಿಕೆ, ಮನಸ್ಸು ದೇಹ, ಅರೆ ಬರೆ, ಅವಡು ಸವಡು, ಅಡ್ರ ಬಡ್ರ, ಅಡ್ಡ ದಿಡ್ಡಿ, ಐಬು ಸೈಬು, ಕೂಲಿ ನಾಲಿ, ಗರ್ತಿ ಗಮ್ಮತ್ತು, ಮರ ಮಂದಿ, ವ್ಯಾಪಾರ ಸಾಪಾರ, ಹುಳು ಹುಪ್ಪಟಿ, ಅಂದ ದುಂಡಿ, ಆದಿ ಅಂತ್ಯ, ಕನಸು ನನಸು, ಕಳ್ಳ ಕಾಕರು, ಕಾಡು ನಾಡು, ಧರಣ ಪಾರಣ, ನೋವು ನಲಿವು, ಬೇವು ಬೆಲ್ಲ, ಭುವಿ ಬಾನು, ಪಂಡಿತ ಪಾಮರ, ಬೆಳಗು ಬೈಗು, ಲೀಲಾ ಜಾಲ, ಸಿಹಿ ಕಹಿ, ಸುಖ ದುಃಖ, ಹಗಲು ರಾತ್ರಿ, ಹೆಚ್ಚಾಗು ಪೆಚ್ಚಾಗು, ಫಲ ಪುಷ್ಪ, ತಿಂಡಿ ತೀರ್ಥ, ಅಂಕೆ ಸಂಖ್ಯೆ, ಹಾದಿ ಬೀದಿ, ಸುತ್ತ ಮುತ್ತ, ರೀತಿ ನೀತಿ, ಬೆಟ್ಟ ಗುಡ್ಡ, ಬುಡ ತಲ, ಹಣ್ಣು ಹಂಪಲು, ವೇಷ ಭೂಷಣ, ತಿಂಡಿ ತಿನಿಸು, ಮೇಲೆ ಕೆಳಗೆ, ದನ ಕರು. ಧನ್ಯವಾದಗಳು.